ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಭಗವಾನ್ ಶಿವನು ಕೈಯಲ್ಲಿ ತ್ರಿಶೂಲವನ್ನು ಏಕೆ ಹಿಡಿದಿದ್ದಾನೆ ಅಂತ ನೋಡೋಣ ಹಾಗೂ ಆ ತ್ರಿಶೂಲವನ್ನು ಯಾರು ಶಿವನಿಗೆ ಕೊಟ್ಟರು ಅಂತ ಈ ವಿಡಿಯೋದಲ್ಲಿ ನೋಡೋಣ ಹಾಗೂ ಆ ತ್ರಿಶೂಲದ ಮಹತ್ವವೇನು ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ ಹಾಗೂ ಈ ತ್ರಿಶೂಲದ ಹಿಂದೆ ಇರುವ ದಂತಕಥೆ ಏನು ಅಂತ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಅತ್ಯಂತ ಕುತೂಹಲಕಾರಿ, ರೋಚಕ ಮತ್ತು ಆಸಕ್ತಿದಾಯಕ ದಂತಕಥೆಗಳನ್ನು ಹೇಳಲಾಗಿದೆ. ಮಹಾದೇವ, ಶಂಭು ಎಂದು ಕರೆಯಲ್ಪಡುವ ಶಿವನು ಹಿಂದೂ ಪುರಾಣಗಳಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದಾನೆ ಮತ್ತು ಅತ್ಯಂತ ಶಕ್ತಿಶಾಲಿ ದೇವತೆಗಳಲ್ಲಿ ಒಬ್ಬನೆಂದು ಪೂಜಿಸಲ್ಪಡುತ್ತಾನೆ. ಶಿವನೊಂದಿಗೆ ಸಂಬಂಧಿಸಿದ ಪ್ರಮುಖ ಸಂಕೇತಗಳಲ್ಲಿ ಒಂದು trishula ಅಥವಾ ತ್ರಿಶೂಲವಾಗಿದ್ದು, ಇದು ಅವನ ದೈವಿಕ ಶಕ್ತಿ ಮತ್ತು ವಿಶ್ವ ಅಧಿಕಾರವನ್ನು ಪ್ರತಿನಿಧಿಸುತ್ತದೆ. ಈ ವಿಡಿಯೋದಲ್ಲಿ ಹಿಂದೂ ಧರ್ಮದಲ್ಲಿ ತ್ರಿಶೂಲದ ಆಧ್ಯಾತ್ಮಿಕ ಮಹತ್ವ ಮತ್ತು ಅದರ ಸಂಕೇತಗಳನ್ನು ನಾವು ಅನ್ವೇಷಿಸೋಣ ಬನ್ನಿ. ಇವಾಗ ಶಿವನಿಗೆ ತ್ರಿಶೂಲವನ್ನು ಕೊಟ್ಟವರು ಯಾರು ಅಂತ ನೋಡೋಣ ಬನ್ನಿ. ಇದರ ಹಿಂದೆ ಒಂದು ಆಸಕ್ತಿದಾಯಕ ಕಥೆಯೂ ಇದೆ ನೋಡಿ. ಹಿಂದೂ ಕಥೆಗಳ ಪ್ರಕಾರ ಸೂರ್ಯದೇವರು ದೈವಿಕ ವಾಸ್ತುಶಿಲ್ಪಿಯಂತೆ ಇದ್ದ vishwakarma ನ ಮಗಳು ಸಂಜಳಾನನ್ನು ವಿವಾಹವಾದರು. ತನ್ನ ಗಂಡನಿಂದ ಹೆಚ್ಚಿನ ಶಾಖ ಹೊರಸೂಸಲ್ಪಟ್ಟಿದ್ದರಿಂದ ಸಂಜನಾಗೆ ಹತ್ತಿರದಲ್ಲಿರಲು ತುಂಬ ಬಿಸಿಯಾಗಿತ್ತು. ಅವಳು ತನ್ನ ತಂದೆಗೆ ಇದರ ಬಗ್ಗೆ ಹೇಳಿದಳು ಮತ್ತು vishwakarma ಸೂರ್ಯದೇವನನ್ನು ತನ್ನ ಸಮಾಧಾನಕ್ಕಾಗಿ ತನ್ನ ಶಾಖವನ್ನು ಸ್ವಲ್ಪ ಕಡಿಮೆ ಮಾಡಲು ಕೇಳಿದನು. ಸೂರ್ಯದೇವರು ಒಪ್ಪಿ ತನ್ನ ಶಾಖವನ್ನು ಕಡಿಮೆ ಮಾಡಿಕೊಂಡರು. ಇದರಿಂದಾಗಿ ಅವನ ಶಕ್ತಿಯು ಒಂದು ಭಾಗವು ಭೂಮಿಗೆ ಬೀಳಿತು. vishwakarma ಈ ಶಕ್ತಿಯನ್ನು ಸಂಗ್ರಹಿಸಿ ಅದರಿಂದ ಮೂರು ಬಿಂದುಗಳನ್ನು ಹೊಂದಿರುವ trishula ಎಂಬ ಆಯುಧವನ್ನು ಮಾಡಿ ಶಿವನಿಗೆ ಅರ್ಪಿಸಿದನು. ಇವಾಗ Shiva ತ್ರಿಶೂಲಕ್ಕೆ ಸಂಬಂಧಿಸಿದ ಸಾಂಕೇತಿಕತೆ ಏನು ಅಂತ ನೋಡೋಣ ಬನ್ನಿ. ಶಿವನ ತ್ರಿಶೂಲದ ಹಿಂದಿನ ಸಾಂಕೇತಿಕತೆಯು ಶ್ರೀಮಂತ ಮತ್ತು ಬಹುಮುಖಿಯಾಗಿದ್ದು, ಹಿಂದೂ ಧರ್ಮದಲ್ಲಿನ ಆಳವಾದ ತಾತ್ವಿಕ ಮತ್ತು ಆಧ್ಯಾತ್ಮಿಕ ಪರಿಕಲ್ಪನೆಗಳನ್ನು ಪ್ರತಿಬಿಂಬಿಸುತ್ತದೆ. ಪ್ರತಿಯೊಂದು ಅಂಶದ ವಿವರವಾದ ವಿವರಣೆಯನ್ನು ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ ನೋಡಿ. ಮೊದಲನೆಯದಾಗಿ trishula ಪ್ರಾತಿನಿಧ್ಯ. ತ್ರಿಶೂಲದ ಮೂರು ಪ್ರಾಂಗಗಳು ಬ್ರಹ್ಮ, vishnu ಮತ್ತು ಶಿವನನ್ನು ಒಳಗೊಂಡ ಹಿಂದೂ ತ್ರಿಮೂರ್ತಿಗಳನ್ನು ಸಂಕೇತಿಸುತ್ತದೆ. ಪ್ರತಿಯೊಂದು ಪ್ರಾಂಗ ತ್ರಿಮೂರ್ತಿಗಳ ಅಂಶಗಳಲ್ಲಿ ಒಂದನ್ನು ಪ್ರತಿನಿಧಿಸುತ್ತದೆ. ಬ್ರಹ್ಮ ಬ್ರಹ್ಮಾಂಡದ ಸೃಷ್ಟಿಕರ್ತ, ಸೃಷ್ಟಿಯನ್ನು ಸಂಕೇತಿಸುತ್ತದೆ. vishnu ಬ್ರಹ್ಮಾಂಡದ ರಕ್ಷಕ, ಸಂರಕ್ಷಣೆಯನ್ನು ಸಂಕೇತಿಸುತ್ತದೆ. Shiva ಬ್ರಹ್ಮಾಂಡದ ವಿನಾಶಕ ವಿನಾಶವನ್ನು ಸಂಕೇತಿಸುತ್ತದೆ. ಒಟ್ಟಾಗಿ ಈ ಮೂರು ಅಂಶಗಳು ಅಸ್ತಿತ್ವದ ಚಕ್ರೀಯ ಸ್ವರೂಪವನ್ನು ಪ್ರತಿನಿಧಿಸುತ್ತವೆ. ಅಲ್ಲಿ ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶವು ವಿಶ್ವಕ್ರಮದ ಅವಿಭಾಜ್ಯ ಅಂಗಗಳಾಗಿವೆ. ಇವಾಗ ಎರಡನೆಯ ಅಂಶ ತ್ರಿಕಾಲ ಪ್ರಾತಿನಿಧ್ಯದ ಬಗ್ಗೆ ನೋಡೋಣ ಬನ್ನಿ. ಶಿವನನ್ನು ಹೆಚ್ಚಾಗಿ ಸಮಯದೊಂದಿಗೆ ಸಂಬಂಧಿಸಲಾಗುತ್ತದೆ ಮತ್ತು ಭೂತ, ವರ್ತಮಾನ ಮತ್ತು ಭವಿಷ್ಯದ ಯಜಮಾನ ಎಂದು ಪರಿಗಣಿಸಲಾಗುತ್ತದೆ. ತ್ರಿಶೂಲವು ಈ ಅಂಶವನ್ನು ಸಂಕೇತಿಸುತ್ತದೆ, ಶಿವನ ಸಮಯದ ಮೇಲಿನ ನಿಯಂತ್ರಣ ಮತ್ತು ಜೀವನದ ಮತ್ತು ಮರಣದ ಚಕ್ರೀಯ ಸ್ವರೂಪವನ್ನು ಸೂಚಿಸುತ್ತದೆ. ಮೂರನೆಯ ಅಂಶ ಮಾನವ ಗುಣಗಳ ಬಗ್ಗೆ ನೋಡೋಣ ಬನ್ನಿ. ಹಿಂದೂ ತತ್ವಶಾಸ್ತ್ರದಲ್ಲಿ ಮಾನವ ಗುಣಗಳನ್ನು ಮೂರು ಗುಣಗಳಾಗಿ ವರ್ಗೀಕರಿಸಲಾಗಿದೆ. ಮೊದಲನೆಯದಾಗಿ ಸತ್ವ, ಎರಡನೆಯದಾಗಿ ರಜಸ ಮತ್ತು ಮೂರನೆಯದಾಗಿ ತಮಸ. ತ್ರಿಶೂಲವು ಈ ಮೂರು ಗುಣಗಳನ್ನು ಪ್ರತಿನಿಧಿಸುತ್ತದೆ. ಮೊದಲನೆಯದು ಸತ್ವ. ಮೊದಲ ಕವಲು ಶುದ್ಧತೆ, ಸಾಮರಸ್ಯ ಮತ್ತು ಜ್ಞಾನೋದಯವನ್ನು ಸಂಕೇತಿಸುತ್ತದೆ. ಎರಡನೆಯ ಗುಣ ರಜಸ. ಎರಡನೆಯ ಕವಲು ಚಟುವಟಿಕೆ, ಬಯಕೆ ಮತ್ತು ಉತ್ಸಾಹವನ್ನು ಸೂಚಿಸುತ್ತದೆ. ಮೂರನೆಯ ಗುಣ ತಮಸ. ಮೂರನೆಯ ಕವಲು ಜಡತ್ವ, ಅಜ್ಞಾನ ಮತ್ತು ಕತ್ತಲೆಯನ್ನು ಸಂಕೇತಿಸುತ್ತದೆ. ಭಗವಾನ್ Shiva ಈ ಗುಣಗಳಿಗಿಂತ ಮೇಲಿರುವುದರಿಂದ ಮಾನವ ಮಿತಿಗಳ ಅತೀಂದ್ರಿಯತೆ ಮತ್ತು ದೈವಿಕ ಪ್ರಜ್ಞೆಯ ಸಾಧನೆಯನ್ನು ಸಂಕೇತಿಸುತ್ತದೆ. ಇವಾಗ ನಾಲ್ಕನೆಯ ಅಂಶ ಶಕ್ತಿ ಚಾನಲ್ಗಳ ಬಗ್ಗೆ ನೋಡೋಣ ಬನ್ನಿ. ಮತ್ತೊಂದು ವ್ಯಾಖ್ಯಾನವು ತ್ರಿಶೂಲವು ಮಾನವ ದೇಹದಲ್ಲಿನ ಮೂರು ಪ್ರಮುಖ ಶಕ್ತಿ ಚಾನಲ್ಗಳನ್ನು ಅಂದರೆ ನಾಡಿಗಳನ್ನು ಪ್ರತಿನಿಧಿಸುತ್ತದೆ ಎಂದು ಸೂಚಿಸಲಾಗುತ್ತದೆ. ಒಂದನೆಯ ನಾಡಿ ಇಡಾ ನಾಡಿ ಮತ್ತು ಎರಡನೆಯದು ಪಿಂಗಲಾ ನಾಡಿ ಮತ್ತು ಮೂರನೆಯದು ಸುಷುಮ್ನಾ ನಾಡಿ. ಈ ನಾಡಿಗಳು ತ್ರಿಶೂಲದ ಮೂರು ಕವಲುಗಳನ್ನು ಸೂಚಿಸುತ್ತವೆ. ಇವಾಗ ಶಿವನು ತ್ರಿಶೂಲವನ್ನು ಏಕೆ ಧರಿಸುತ್ತಾನೆ ಅಂತ ನೋಡೋಣ ಬನ್ನಿ. ಶಿವನು ತನ್ನ ದೈವಿಕ ಶಕ್ತಿ ಮತ್ತು ವಿಶ್ವದ ಮೇಲಿನ ಅಧಿಕಾರವನ್ನು ಸಂಕೇತಿಸಲು ತ್ರಿಶೂಲವನ್ನು ಧರಿಸುತ್ತಾನೆ. ತ್ರಿಶೂಲವು ದುಷ್ಟ ಶಕ್ತಿಗಳನ್ನು ನಾಶ ಮಾಡುವ ಮತ್ತು ಬ್ರಹ್ಮಾಂಡದ ರಕ್ಷಕನಾಗಿ ಅವನ ಪಾತ್ರವನ್ನು ಪ್ರತಿನಿಧಿಸುತ್ತದೆ. ಇದು ವಿಶ್ವ ಸಮತೋಲನ ಮತ್ತು ಸಾಮರಸ್ಯವನ್ನು ಕಾಯ್ದುಕೊಳ್ಳಲು ಅವನ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಇದು ಲೌಕಿಕ ಬಾಂಧವ್ಯಗಳನ್ನು ತ್ಯಜಿಸುವುದು ಮತ್ತು ಅಹಂಕಾರವನ್ನು ಜಯಿಸುವ ಅವನ ಬೋಧನೆಯನ್ನು ಸಹ ಸೂಚಿಸುತ್ತದೆ. ತ್ರಿಶೂಲವು ರಕ್ಷಣಾತ್ಮಕ ಆಯುಧವಾಗಿ ಕಾರ್ಯನಿರ್ವಹಿಸುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತದೆ ಮತ್ತು ತನ್ನ ಭಕ್ತರನ್ನು ರಕ್ಷಿಸುತ್ತದೆ. ಇವಾಗ ಶಿವನ ತ್ರಿಶೂಲವನ್ನು ಡಮರುವಿನೊಂದಿಗೆ ಏಕೆ ಅರ್ಪಿಸಲಾಗುತ್ತದೆ ಅಂತ ನೋಡೋಣ ಬನ್ನಿ. ಶಿವನ ತ್ರಿಶೂಲಕ್ಕೆ ಜೋಡಿಸಲಾದ ಸಣ್ಣ ಡ್ರಮ್ ಡಮರು ಹಿಂದೂ ಪುರಾಣಗಳಲ್ಲಿ ಆಳವಾದ ಸಾಂಕೇತಿಕ ಮಹತ್ವವನ್ನು ಹೊಂದಿದೆ.
ಇದು ನಾದ ಎಂದು ಕರೆಯಲ್ಪಡುವ ಸೃಷ್ಟಿಯ ಪ್ರಾಥಮಿಕ ಧ್ವನಿಯನ್ನು ಪ್ರತಿನಿಧಿಸುತ್ತದೆ ಮತ್ತು ಜೀವನ, ಸಾವು ಮತ್ತು ಪುನರ್ಜನ್ಮದ ಲಯಬದ್ಧ ಚಕ್ರವನ್ನು ಸಂಕೇತಿಸುತ್ತದೆ. ಡಮರುವಿನ ಬಡಿತಗಳು ವಿಶ್ವವನ್ನು ಉಳಿಸಿಕೊಳ್ಳುವ ಕಾಸ್ಮಿಕ್ ಶಕ್ತಿಯೊಂದಿಗೆ ಸಂಬಂಧ ಹೊಂದಿವೆ ಮತ್ತು ಸಮಯದ ಅಂಗೀಕಾರ ಮತ್ತು ಅಸ್ತಿತ್ವದ ಚಕ್ರೀಯ ಸ್ವರೂಪವನ್ನು ಸಂಕೇತಿಸುತ್ತವೆ. ಇವಾಗ Shiva ಮತ್ತು ಅವನ ತ್ರಿಶೂಲದ ಬಗ್ಗೆ ಇರುವ ಅತ್ಯಂತ ಕುತೂಹಲಕಾರಿ ದಂತಕಥೆಗಳ ಬಗ್ಗೆ ನೋಡೋಣ ಬನ್ನಿ. Shiva ಮತ್ತು ಅವನ ತ್ರಿಶೂಲಕ್ಕೆ ಸಂಬಂಧಿಸಿದ ಕಥೆಗಳು ಹಿಂದೂ ಪುರಾಣಗಳಲ್ಲಿ ಆಳವಾಗಿ ಬೇರೂರಿವೆ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತವೆ. ಇವಾಗ ಮೊದಲನೆಯ ಆಸಕ್ತಿದಾಯಕ ದಂತಕಥೆ ತ್ರಿಪುರದ ನಾಶದ ಬಗ್ಗೆ ನೋಡೋಣ ಬನ್ನಿ. ಹಿಂದೂ ಪುರಾಣದ ಪ್ರಕಾರ ರಾಕ್ಷಸ ತ್ರಿಪುರಾಸುರನು ಅಗಾಧ ಶಕ್ತಿಯನ್ನು ಪಡೆದುಕೊಂಡು ಜಗತ್ತನ್ನು ಭಯಭೀತಿಗೊಳಿಸಿದ್ದನು. ಅವನಿಗೆ ಚಿನ್ನ, ಬೆಳ್ಳಿ ಮತ್ತು ಕಬ್ಬಿಣದಿಂದ ಮಾಡಿದ ಮೂರು ಹಾರುವ ನಗರಗಳು ಅಂದರೆ ತ್ರಿಪುರಗಳು ಇದ್ದವು. ಅವು ಸಾವಿರ ವರ್ಷಗಳಿಗೊಮ್ಮೆ ಒಂದಾಗುವವರೆಗೆ ಅವನಿಗೆ ಅಜೇಯತೆಯನ್ನು ನೀಡಿತು. ಈ ಜೋಡಣೆಯು ಅವನನ್ನು ವಾಸ್ತವಿಕವಾಗಿ ಅವಿನಾಶಿಯನ್ನಾಗಿ ಮಾಡಿತು. ಅವನ ದಬ್ಬಾಳಿಕೆಯನ್ನು ನಿಲ್ಲಿಸಲು ಬ್ರಹ್ಮ, vishnu ಮತ್ತು Shiva ಒಟ್ಟಾಗಿ ಕೆಲಸ ಮಾಡಿದರು. ಶಿವನು ತನ್ನ ತ್ರಿಶೂಲದಿಂದ ಶಸ್ತ್ರಸಜ್ಜಿತನಾಗಿ ಮೂರು ನಗರಗಳನ್ನು ಅವು ಒಂದೊಂದಾಗುವ ಏಕಕಾಲದಲ್ಲಿ ನಾಶ ಮಾಡಿದನು. ಇದರಿಂದಾಗಿ ತ್ರಿಪುರಾಸುರನನ್ನು ಸೋಲಿಸಿ ವಿಶ್ವಕ್ಕೆ ಸಮತೋಲನವನ್ನು ಪುನಃಸ್ಥಾಪಿಸಿದನು. ಈ ಕಥೆಯು ಧರ್ಮದ ವಿಜಯ ಮತ್ತು ದುಷ್ಟ ಶಕ್ತಿಗಳ ಅಂತಿಮ ನಾಶವನ್ನು ಸಂಕೇತಿಸುತ್ತದೆ. ಇವಾಗ ಎರಡನೆಯ ರೋಚಕ ದಂತಕಥೆ ಅಂಧಕನ ಸೋಲಿನ ಬಗ್ಗೆ ನೋಡೋಣ ಬನ್ನಿ. ಮತ್ತೊಂದು ಪೌರಾಣಿಕ ಕಥೆಯು ಅಂಧಕ ಎಂಬ ರಾಕ್ಷಸನನ್ನು ವಿವರಿಸುತ್ತದೆ. ಅವನು ತನ್ನ ರಕ್ತದಿಂದ ಪುನರುತ್ಪಾದಿಸುವ ಶಕ್ತಿಯನ್ನು ಹೊಂದಿದ್ದನು. ಇದು ಅವನನ್ನು ಯುದ್ಧದಲ್ಲಿ ಬಹುತೇಕ ಅಜೇಯನನ್ನಾಗಿ ಮಾಡಿತು. ಆದಾಗ್ಯೂ ಅವನ ದುರಹಂಕಾರವು ಅವನನ್ನು ಶಿವನಿಗೆ ಸವಾಲು ಹಾಕುವಂತೆ ಮಾಡಿತು. ನಂತರದ ಯುದ್ಧದಲ್ಲಿ ಶಿವನು ತನ್ನ ತ್ರಿಶೂಲವನ್ನು ಬಳಸಿ ಅಂಧಕನನ್ನು ಚುಚ್ಚಿದನು. ಇದರಿಂದ ಅವನಿಗೆ ಅಪಾರ ರಕ್ತಸ್ರಾವವಾಯಿತು. ಅಂಧಕ ಪುನರುತ್ಪಾದನೆಗೊಳ್ಳುವುದನ್ನು ತಡೆಯಲು ಶಿವನು ಅವನ ರಕ್ತದ ಹರಿವನ್ನು ಒಂದು ಅಶ್ವತ್ಥ ಮರಕ್ಕೆ ನಿರ್ದೇಶಿಸಿದನು. ಪರಿಣಾಮವಾಗಿ ಅಂಧಕ ಪುನರುತ್ಪಾದನೆಗೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಶಿವನು ವಿಜಯಶಾಲಿಯಾಗಿ ಹೊರಹೊಮ್ಮಿದನು. ಈ ಕಥೆಯು ಕತ್ತಲೆ ಮತ್ತು ಅಜ್ಞಾನದ ಮೇಲೆ ದೈವಿಕ ಶಕ್ತಿಗಳ ವಿಜಯವನ್ನು ಸೂಚಿಸುತ್ತದೆ. ಈ ಕಥೆಗಳು ಶಿವನ ದೈವಿಕ ಶಕ್ತಿ ಮತ್ತು ಅಧಿಕಾರದ ಸಂಕೇತವಾಗಿ ಅವನ ತ್ರಿಶೂಲದ ಮಹತ್ವವನ್ನು ಎತ್ತಿ ತೋರಿಸುತ್ತವೆ.
ಅವು ಬ್ರಹ್ಮಾಂಡದ ರಕ್ಷಕ ಮತ್ತು ದುಷ್ಟಶಕ್ತಿಗಳ ನಾಶಕನಾಗಿ ಅವನ ಪಾತ್ರವನ್ನು ಪ್ರದರ್ಶಿಸುತ್ತವೆ. ಶಿವನನ್ನು ಪೂಜಿಸುವುದು ಮತ್ತು ಅವನ ಆಶೀರ್ವಾದವನ್ನು ಪಡೆಯುವುದು ಅಡೆತಡೆಗಳನ್ನು ನಿವಾರಿಸಲು ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಸಾಧಿಸಲು ಸಹಾಯ ಮಾಡುತ್ತದೆ ಎಂಬ ಭಕ್ತರಲ್ಲಿ ನಂಬಿಕೆಯನ್ನು ಬಲಪಡಿಸುತ್ತದೆ. ತ್ರಿಶೂಲವು ಕೇವಲ ಭೌತಿಕ ಆಯುಧವಲ್ಲ, ಆದರೆ ಹಿಂದೂ ಧರ್ಮದಲ್ಲಿ ಆಳವಾದ ಆಧ್ಯಾತ್ಮಿಕ ಮಹತ್ವದ ಸಂಕೇತವಾಗಿದೆ. ಇದು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶಕ್ಕೆ ಕಾರಣವಾದ ವಿಶ್ವಶಕ್ತಿಯಾಗಿ ಶಿವನ ಪಾತ್ರವನ್ನು ಪ್ರತಿನಿಧಿಸುತ್ತದೆ ಮತ್ತು ವಿಶ್ವದಲ್ಲಿನ ದೈವಿಕ ಸಮತೋಲನದ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಶಿವನ ಅನೇಕ ಭಕ್ತರು ತ್ರಿಶೂಲವನ್ನು ಅವನ ಶಕ್ತಿಯ ಸಂಕೇತವಾಗಿ ಪೂಜಿಸುತ್ತಾರೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಜ್ಞಾನೋದಯಕ್ಕಾಗಿ ಅವನ ಆಶೀರ್ವಾದವನ್ನು ಬಯಸುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ.